ಇಲ್ಲದ ಮಾಯೆಯನ್ನುಂಟು ಮಾಡಿಕೊಂಡು ಬಲ್ಲತನಕ್ಕೆ ಬಾಯ ಬಿಡಲೇಕೋ? ಇಲ್ಲದ ಮಾಯೆಯ ಇಲ್ಲ ನರಿಯಲದೆ ತಲ್ಲಣಿಸಿ ಬಾಯ ಬಿಡಲೇತಕೋ? ಎಲ್ಲವ ತನ್ನ ತಾ ತಿಳಿದು ನೋಡಿದಡೆ ಕೂಡಲ ಚನ್ನ ಸಂಗಯ್ಯ ತಾನೇ ಬೇರಿಲ್ಲ. ಮನುಷ್ಯನ ಮನಸ್ಸು ಚಂಚಲವಾದದ್ದು, ಅಷ್ಟೇ ದುರ್ಬಲವಾದದ್ದು. ಇಲ್ಲದ ಭ್ರಾಂತಿಯನ್ನು ಹಚ್ಚಿಕೊಂಡು ಸುಮ್ಮನೆ ತಾನು ಜ್ಞಾನಿ ಎಂದುಕೊಂಡರೆ ಹೇಗೆ? ಇಲ್ಲದ್ದನ್ನು ಇಲ್ಲವೆಂದು ಹೇಳುವ ವಿವೇಕವಿಲ್ಲದೆ ವೃಥಾ ಭಯಭೀತಿಗಳಿಗೆ ಒಳಗಾಗುವುದು ಏಕೆ? ವ್ಯಕ್ತಿ ಮೊದಲು ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ಅರ್ಥ ಮಾಡಿಕೊಂಡರೆ ಕೂಡಲ ಚನ್ನ ಸಂಗಮ ದೇವ ಬೇರೆಯಲ್ಲ, ತಾನು ಬೇರೆಯಲ್ಲ ಎಂಬುದರ ಅರಿವಾಗುತ್ತದೆ. ಈ ಜಗತ್ತು ಮಾಯೆ ಎಂಬುದನ್ನೇ ಶರಣರು ಒಪ್ಪುತ್ತಿಲ್ಲ. ಅದೊಂದು ಭ್ರಮೆ, ಭ್ರಾಂತಿ. ಆದ್ದರಿಂದ ಬಿಡುಗಡೆಯಾಗದ ಹೊರತು ನಾವು ಭಗವಂತನನ್ನು ಅರಿತುಕೊಳ್ಳಲಾಗುವುದಿಲ್ಲ. ಸ್ವಪ್ರಜ್ಞೆಯೇ ದೈವ ಪ್ರಜ್ಞೆ.